Sir, ನನ್ನ ನೆಕ್ಸ್ಟ್ ಕ್ವೆಶನು, ನೀವು ಸಿನಿಮಾಗಳನ್ನ ಆಯ್ಕೆ ಮಾಡುವಾಗ ಹೇಗೆ ಆಯ್ಕೆ ಮಾಡ್ತೀರಾ?
I don't ask me that question, I don't know. ಅವತ್ತು ಬೆಳಗ್ಗೆ ಯಾರ್ಯಾರನ್ನ ಮೀಟ್ ಮಾಡಿದ್ದೀನಿ, ಯಾವ ಮೂಡಲ್ಲಿರ್ತೀನಿ, ಯಾವ್ಯಾವ ಸಿನಿಮಾಗಳು ನೋಡಿದ್ದೀನಿ, ಇದ್ರ ಮೇಲೆಲ್ಲ ಡಿಪೆಂಡ್ ಆಗುತ್ತೆ. ಯಾವುದೋ ಮೂಡಲ್ಲಿದ್ದಾಗ ಯಾವುದೋ ಕೆಟ್ಟ ಕಥೆನೂ ಚೆನ್ನಾಗಿದೆ ಅನಿಸುತ್ತೆ, ಯಾವುದೋ ಕೆಟ್ಟ ಮೂಡಲ್ಲಿ ಇರ್ಬೇಕಾದ್ರೆ ಒಳ್ಳೆ ಸಿನಿಮಾನೂ ಚೆನ್ನಾಗಿಲ್ಲ ಅನಿಸುತ್ತೆ. ಇದೆಲ್ಲ ಆಗಿ ಡಿಸಿಷನ್ಸ್ಗಳು ತೊಗೊಳೋದು ಭಾಳ ಕಷ್ಟ. It's not easy. I think it's very difficult that ಒಂದು ಯಾವುದೋ ಬೆಳಗ್ಗೆ ಎದ್ದು ಬ್ಲ್ಯಾಂಕಾಗಿ ಕೂತ್ಕೊಂಡು ಯಾರೋ ಬಂದು ಕತೆ ಹೇಳೋಕೆ ಹೋದಾಗ, then we hear it out and see, sensibly ಕೂತ್ಕೊಂಡು ಕೂತ್ಕೊಂಡು ಕೇಳೋಕೆ ಹೋದಾಗ ಕಾಮಾಗೆ, then we can pinpoint and say, though I will not say that I am 100% right probably, but ಒಂದು 28 ಇಯರ್ಸ್ ಜರ್ನಿ ಆದಾಗ ಒಂದು ಅಂತೆ ಕಂತೆ ಒಂದು ಪಂತೆ ಒಂದು ಚಿಕ್ಕದಾಗಿ ಗೊತ್ತಾಗುತ್ತೆ ನಮಗೆ. ಅಟ್ಲೀಸ್ಟ್ ಇದೊಂದು ಪಲ್ಸು, ಇದು ಬೇಕಾಗುತ್ತೆ, ಇದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ ಅಂತ. ಆಮೇಲೆ ನಾನು ಡಿಸೈಡ್ ಮಾಡ್ಬೋದು. But I guess it all depends on mind. ಆ ಡೇ ಇವತ್ತು ಬೆಳಗ್ಗೆ ಎದ್ದಾಗ ಏನು ಕುಡಿಬೇಕು ಅನ್ಸುತ್ತೆ, ಏನು ತಿನ್ನಬೇಕು ಅನ್ಸುತ್ತೆ. I think cinema is just like that. So I don't think I will ಇಲ್ಲೊಂದು ಚಾರ್ಟ್ ಮಾಡ್ಕೊಂಡು ಕೂತ್ಕೊಂಡು ಈ ಥರ ಈ ಥರ ಸಿನಿಮಾ ಮಾಡಬೇಕು ಅಂತ. Because one ಇಲ್ಲಿ ಪ್ರೋಗ್ರಾಮ್ ಆಗುತ್ತೆ ಸುಮಾರು ಸೊಸೈಟಿ, ನಾವು ಸಮಾಜ ನೋಡಬೇಕಾದ್ರೆ, ಇಂಡಸ್ಟ್ರಿ ನೋಡ್ಬೇಕಾದ್ರೆ ಯಾವ್ಯಾವ ಥರ ಸಿನಿಮಾ ರಿಲೀಸ್ ಆಗ್ತದೆ, ಯಾವ ಥರ ಓಡ್ತದೆ, ಯಾವ ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಯಾವ ಕಡೆ ಜನ ವಾಲಿದ್ದಾರೆ ಇವಾಗ, ಅದನ್ನೆಲ್ಲ ನೋಡಿದಾಗ ಒಂದು 20% ಐಡಿಯಾ ಇರುತ್ತೆ. But I think rest of it is ನಿಮ್ಮ ಥರನೇ ನಾವು we just take chances. But probably ಇಷ್ಟು ವರ್ಷಗಳು ಇಂಡಸ್ಟ್ರಿಲಿ ಇದ್ಮೇಲೆ ಒಂದಿಷ್ಟು ಜನ ನಮ್ಮ ಅಕ್ಕಪಕ್ಕ ಇರ್ತಾರೆ, technicians and everybody, to make sure that your film goes right. ಏನೋ ನಿಮ್ಮ ಬಗ್ಗೆ ಗೊತ್ತಿದೆ, ನಿಮ್ಮ ಫ್ಯಾನ್ಸ್ ಬಗ್ಗೆ ಗೊತ್ತಿರುತ್ತೆ, ನಿಮ್ಮ ಟೇಸ್ಟ್ ಬಗ್ಗೆ ಗೊತ್ತಿರುತ್ತೆ. So they create an ambience, atmosphere ನಮಗೋಸ್ಕರ. So I think that is where we go right, having the right people on set. ಕತೆ ವಿಚಾರದಲ್ಲಿ I think just like you, even we take chances.
ಎಲ್ಲಾದರೂ ಒಂಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತೀರಲ್ಲ ಸರ್, ಅದಕ್ಕೆ ಅದೇನೋ ಫಾರ್ಮ್ಯುಲಾ ಇದೆಯಾ ಇಲ್ಲ?
Yeah, difference is because ನಮ್ಮ ಮನೇಲಿ ನಮ್ಮ ಅಡುಗೆಯವರು ಇಡ್ಲಿ ಚೆನ್ನಾಗಿ ಮಾಡ್ತಾ ಇದಾರೆ ಅಂದ ತಕ್ಷಣ ಡೈಲಿ ಇಡ್ಲಿ ತಿನ್ನೋಕ್ಕಾಗುತ್ತಾ? ಸೊ ನಾವೇನಾಗುತ್ತೆ, ಈಗ ಸಿನಿಮಾದಲ್ಲೂ ನಾವು I don't want to do because ಯಾವುದೋ ಸಿನಿಮಾ ಚೆನ್ನಾಗಿ ಹೋಗ್ತಾ ಇದೆ, ನಾವು ಅದೇ ಥರ ಮಾಡೋಣ, ಇಲ್ಲ we are trend setters ಅಂದ್ಕೊಂಡು ಮಾಡೋಕೆ ಹೋಗಲಿ. I don't believe in that. Something should give me a kick. Like for example, ಈಗ ಪೈಲ್ವಾನ್ ಆಯಿತು, ಕೋಟಿಗುಬ್ಬ ಆಯಿತು, ಇದೆಲ್ಲ ಆದಮೇಲೆ ವಿಕ್ರಾಂತ್ ರೋಣ ವಾಸ್ ಅ ವೆರಿ ಒಂದು different kind of genre for me. ಅದನ್ನು ನಾರ್ಮಲಾಗಿ ಎಕ್ಸೆಪ್ಟ್ ಮಾಡೋದು ಕಷ್ಟ, ಬಟ್ ಅದು ಮಾಡಿದೆ ನಾನು ಆ ಸ್ಕೇಲ್. ಬಟ್ ಅದಾದಮೇಲೆ immediate next is Max. Max is out and out commercial.
Okay.
So Vikrant ರೋಣಗೂ ಇದಕ್ಕೂ ಸಂಬಂಧನೇ ಇಲ್ಲ. So next after Max, what I'm doing again is got nothing to do with Max. So ಈಗ ಫಾರ್ ಎಕ್ಸಾಂಪಲ್ ನಾನು ಡೈಲಿ ಮೇಕಪ್ ಹಾಕೊಂಡು ಹೋಗ್ಬೇಕಾದ್ರೆ I want something nice for myself.
ನೀವು ಮಾಡಿದ್ದನ್ನೇ ಒಂಥರ ನೆಕ್ಸ್ಟು ಅದನ್ನೇ ರಿಪೀಟ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ.
I mean, no, I don't think even you will. I don't think you'll repeat your father for your director next film. No?
ಗೊತ್ತಿಲ್ಲ sir.
You shouldn't.
ಅಲ್ಲಿ ನಗ್ತೀರ.